ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ಅರಣ್ಯ ಮತ್ತು ಕೃಷಿ ಮೂಲಿಕಾ ಪ್ರದರ್ಶನ ನಡೆಯುತ್ತಿದ್ದು, ಔಷಧೀಯ ಸಸ್ಯ ಸಂಪನ್ಮೂಲಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯುತ್ತಿದೆ. ಹಲವು ಬಗೆಯ ಶ್ರೀಗಂಧ ಉತ್ಪನ್ನಗಳು, ಬೀಜ ಮತ್ತು ಸಸಿಗಳು, ಸೊಪ್ಪು, ಗಿಡಮೂಲಿಕೆಗಳು ಹಾಗೂ ಅರಣ್ಯ ಉತ್ಪನ್ನಗಳನ್ನು ಮಾರಾಟಕ್ಕಿಡಲಾಗಿದ್ದು, ರೈತರಿಂದ ನೇರವಾಗಿ ಸಂಗ್ರಹಿಸಿ ಸಂಸ್ಕರಿಸಿ ಗ್ರಾಹಕರಿಗೆ ಮಾರಾಟ ಮಾಡಲಾಗುತ್ತಿದೆ.
ಕೆಮಿಕಲ್ ಫ್ರೀ ಇದು. ಹಂಗಾಗಿ ಬಾಟ್ಲ್ ಮೇಲೆ ಇದೆ ನಮ್ಮಲ್ಲಿ ಪ್ರಾಡಕ್ಟ್ ನಮ್ಮಲ್ಲಿ.
ದೂರದರ್ಶನದೊಂದಿಗೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಅರಣ್ಯ ಪಡೆಯ ಮುಖ್ಯಸ್ಥೆ ಡಾಕ್ಟರ್ ಮೀನಾಕ್ಷಿ ನೇಗಿ, ಈ ಪ್ರದರ್ಶನ ಹಾಗೂ ಮಾರಾಟದಲ್ಲಿ ವಿವಿಧ ಔಷಧೀಯ ಸಸ್ಯಗಳು, ಉತ್ಪನ್ನಗಳು, ಅವುಗಳ ಬಳಕೆಯ ಜೊತೆಗೆ ಆದಾಯ ಗಳಿಸುವ ಬಗ್ಗೆಯೂ ತಿಳಿಸಲಾಗುತ್ತಿದೆ ಎಂದು ಹೇಳಿದರು.
ಆದಾಯ ಹೇಗೆ ಹೆಚ್ಚಿಸಬಹುದು, ಹೇಗೆ ರೈತರುಗಳು ಗಿಡ ಔಷಧಿ ಗಿಡಮೂಲಿಕೆಗಳಿಗೆ ಇದು ಜಾಸ್ತಿ ಆದ್ಯತೆ ಕೊಟ್ಟು ಕೊಟ್ಟು.
ಬಳಿಕ ಪ್ರದರ್ಶನ ಮಳಿಗೆಯ ಮಾಲೀಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಹರ್ಷಿತ್ ಜೇಗೌಡ, ನಾವೇ ತಯಾರಿಸಿದ ಶ್ರೀಗಂಧದ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದು, ರಾಸಾಯನಿಕ ರಹಿತ ಶ್ರೀಗಂಧದ ಪೌಡರ್, ವುಡ್ ಪೀಸ್, ಬ್ರೇಸ್ಲೆಟ್ ಮತ್ತಿತರ ಉತ್ಪನ್ನಗಳು ಸೇರಿವೆ ಎಂದರು.
ಶ್ರೀಗಂಧದ್ದು ಈ ಶ್ರೀಗಂಧದ ಬಿಲೆಟ್ಸ್ ಅಲ್ಲಿ ಗಂಧ ನಾವು ಮುಂಚೆ ಎಲ್ಲ ದೇವ್ ದೇವ್ರ ಮನೆಯಲ್ಲಿ ಗಂಧ ತೆಗೆದ್ಬಿಟ್ಟು ಯೂಸ್ ಮಾಡ್ತಿದ್ವಲ್ಲ, ಇದರಿಂದನೇ ಮಾಡೋದು. ಇದು ಪ್ಯೂರ್ ಆರ್ಟ್ ವುಡ್ ಇಂದ ಮಾಡಿರೋದು.
ಡಾಕ್ಟರ್ ಪ್ರಸನ್ನ, ಆದಿವಾಸಿಗಳಿಂದ ಕಾಡಿನಲ್ಲಿ ಸಿಗುವ ಕಿರು ಅರಣ್ಯ ಉತ್ಪನ್ನಗಳನ್ನು ಸಂಗ್ರಹಿಸಿ ಸಂಸ್ಕರಿಸಿ ಅವುಗಳಿಗೆ ಮಾರುಕಟ್ಟೆ ಕಲ್ಪಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಮಾಡಿ ಅದನ್ನ ಮಾರಾಟ ಮಾಡಿ ಲಾಭ ಗಳಿಸಬೇಕು ಅನ್ನೋದು. ಈಗ ಸದ್ಯದಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ, ಸ್ಥಳೀಯವಾಗಿ ಕಾಡಲ್ಲಿ ಏನೇನು ಸಿಗ್ತದೆ ಎಲ್ಲಾ ಪದಾರ್ಥಗಳನ್ನು, ಕಾಡು ಅರಿಶಿನ ಆಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಸೀಗೆ ಪುಡಿ ಆಗಿರ್ಬೋದು, ಚಿಗರೆ ಪುಡಿ ಆಗಿರ್ಬೋದು, ಧೂಪ ಆಗಿರ್ಬೋದು, ಮತ್ತೆ ಬರ್ಡ್ ಸೈ ಚಿಲ್ಲಿ ಅಂತ ಹೇಳ್ತೀವಿ ನಾವು, ಗಾಂಧಾರಿ ಮೆಣಸು, ಈ ತರ ಅನೇಕ ಕಿರು ಅರಣ್ಯ ಉತ್ಪನ್ನಗಳನ್ನ ಅವರು ಸ್ಥಳೀಯವಾಗಿ ಮಾರುಕಟ್ಟೆ ಮಾಡ್ತಾ ಇದ್ದಾರೆ.
ಮೆಹಬೂಬ್, ರೈತರು ಬೆಳೆದ ಸುಗಂಧ ದ್ರವ್ಯ ಸಸ್ಯಗಳನ್ನು ದೊಡ್ಡ ಕಂಪನಿಗಳಿಗೆ ಪೂರೈಸುತ್ತೇವೆ. ನಸುಗುನ್ನಿ ಬೀಜ ನಮ್ಮ ಪ್ರಮುಖ ಉತ್ಪನ್ನವಾಗಿದೆ ಎಂದರು.
ಸರ್, ಬೆಳೆದು ದೊಡ್ಡ ದೊಡ್ಡ ಕಂಪನಿಗಳಿಗೆ ನಾವು ಕೊಡ್ತೇವೆ. ಇದನ್ನು ನಮ್ಮ ಜೊತೆಗೆ ರೈತರು ಸಹ ಇದ್ದಾರೆ. ರೈತರು ಎಲ್ಲ ಕಡೆ ನಮ್ಮ ರಾಜ್ಯದ ಮತ್ತು ಬೇರೆ ಬೇರೆ ರಾಜ್ಯದಿಂದ ಬೇರೆ ಎಲ್ಲ ರೈತರು ನಮ್ಮ ಜೊತೆಗೆ ಇರ್ತೀವಿ. ಆ ಜೊತೆಗಿದ್ದು ಅವ್ರಿಗೆ ಯಾವ್ಯಾವ ಬೆಳೆ ಬೆಳಿಬೇಕಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇರ್ತೀವಿ. ಆ ಬೆಳೆದಿದ್ದನ್ನು ನಮಗೆ ಕೊಡ್ತಾರೆ. ಇಲ್ಲ ನಾವು ಎಲ್ಲಿ ಕಳಿಸ್ಬೇಕಂತ ಹೇಳ್ತೀವಿ ಅಲ್ಲಿ ಕಳಿಸ್ತಾ ಇರ್ತಾರೆ.
ಯೋಗಾನಂದ, ದೇಸಿ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮಾಡಲಾಗುತ್ತಿದೆ. ನಮ್ಮಲ್ಲಿ ಸಿಗುವ ಉತ್ಪನ್ನಗಳಿಗೆ ಯಾವುದೇ ರಾಸಾಯನಿಕಗಳು ಮಿಶ್ರಣವಾಗಿಲ್ಲ ಎಂದು ತಿಳಿಸಿದರು.
ಅಂದರೆ ನಾವು ಮನೆಯಲ್ಲೇ ತಯಾರು ಮಾಡ್ತಕ್ಕಂಥ ಉತ್ಪನ್ನಗಳು, ಅಂದರೆ ಔಷಧಿ ಗಿಡಗಳು, ಸಸ್ಯಗಳಿಂದ ತಯಾರಿಸ್ತಕ್ಕಂಥ ಉತ್ಪನ್ನಗಳು ಮತ್ತು ನಾವು ಗೋ ಉತ್ಪನ್ನಗಳು ಸಹಿತ ಮಾಡ್ತಾಯಿದ್ವಿ. ಅಂದರೆ ನಮ್ಮ ದೇಶಿ ಹಸುವಿನ ಸಗಣಿಯಿಂದ ಕೆಲವೊಂದು ಉತ್ಪನ್ನಗಳನ್ನು ಇಲ್ಲಿ ಮಾರಾಟ ಮಾಡ್ತಾಯಿದ್ವಿ. ಅದನ್ನು ನಾವೇ ಮನೆಯಲ್ಲೇ ತಯಾರಿಸಿ ಮಾರಾಟ ಮಾಡ್ತಾಯಿದ್ವಿ. ಮತ್ತು ಇದರಲ್ಲಿ ಯಾವುದೇ ರೀತಿ ರಾಸಾಯನಿಕಗಳನ್ನು ಬಳಸದೆ ತಯಾರು ಮಾಡೋದು ಇದು ಹೆಲ್ತಿಗೂ ಭಾಳ ಒಳ್ಳೆಯದು ಸರ್.
ಮಹೇಶ್, ರೈತರು ಬೆಳೆದ ಉತ್ಪನ್ನಗಳನ್ನು ಒಂದೆಡೆ ಸಂಗ್ರಹಿಸಿ, ಸಂಸ್ಕರಿಸಿ ಅವುಗಳಿಗೆ ಮೌಲ್ಯವರ್ಧನೆ ಕಲ್ಪಿಸಿ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುತ್ತೇವೆ ಎಂದರು.
ಮಾರ್ಕೆಟಿಂಗು ತುಂಬ ಚೆನ್ನಾಗಿದೆ. ನಾವು ಸುಮಾರು ನಮ್ಮ ಸಂಘದಲ್ಲಿ ಎಂಟುನೂರು ಜನ ರೈತರಿದ್ದೀವಿ. ಎಲ್ಲ ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಇದೆ. Quality Council of India organic certification ಮಾಡಿಸಿದ್ದೀವಿ. ತುಂಬ ಚೆನ್ನಾಗಿದೆ. ನಮ್ಮ ರೈತರುಗಳೆಲ್ಲ ಒಗ್ಗೂಡಿ ಒಟ್ಟುಗೂಡಿ ಒಂದೇ ಕಡೆ ಕಲೆಕ್ಟ್ ಮಾಡಿ ಒಂಥರ ಗೋಡನ್ ಮಾಡ್ಕೊಂಡು ಒಂದೇ ಕಡೆ ಸ್ಟೋರ್ ಮಾಡಿ ಪ್ರೋಸೆಸಿಂಗ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾಯಿದ್ವಿ.
ಡಾಕ್ಟರ್ ಶಿವಸ್ವಾಮಿ, ಗಿಡಮೂಲಿಕೆಗಳನ್ನು ಸಂಶೋಧಿಸಿ ಅವುಗಳನ್ನು ಗ್ರಾಹಕರಿಗೆ ನೇರವಾಗಿ ತಲುಪಿಸುವುದರ ಜೊತೆಗೆ ಮುಂದಿನ ಪೀಳಿಗೆಗೂ ಇದನ್ನು ಉಳಿಸಿ ಬೆಳೆಸುವ ಕಾರ್ಯ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ರಿಸರ್ಚ್ ಮಾಡೋಂಥದ್ದು ಮತ್ತು ಮ್ಯಾನುಫ್ಯಾಕ್ಚರ್ ಮಾಡಿ ಮತ್ತು ನಾವೇ ಕೂಡ ಅದನ್ನು ನೇರವಾಗಿ ಮಾರುಕಟ್ಟೆ ಮಾಡಿಕೊಡೋದಕ್ಕೆ ನಮಗೆ ಸ ನಮ್ಮ ಸಸ್ಯ ಸಂಜೀವನಿ ಗ್ರೂಪಲ್ಲಿ ಜಗನ್ನಾಥ್ ಸಾವ್ರ ಕೂಡ ಕೂಡ ಮತ್ತು ಜ ನಮ್ಮ ಒಂದು ಗುರುಗಳ ಆದೇಶದ ಮುಖಾಂತರ ನಾವು ಇದನ್ನು ಪರಂಪರೆನ ಉಳಿಸ್ತಾ ಮತ್ತು ಇದನ್ನು ಕೂಡ ಮುಂದಿನ ಒಂದು ಪೀಳಿಗೆಗೆ ತಿಳಿಸಬೇಕು ಅನ್ನೋದೇ ನಮ್ಮ ಒಂದು ಮೂಲ ಉದ್ದೇಶ ಆಗಿದೆ.